ಇಂಗ್ ದ ಕ್ರಿಯೇಟರ್ ನನಗೆ ತುಂಬ ಒಂದು ಖುಷಿ ಇದೆ ಕರ್ನಾಟಕ ನನಗೆ ಒಂದು ಫೀಲಿಂಗ್ ಇದೆ ದಟ್ ಇದು ನಿಜವಾಗ್ಲೂ ಒಂದು ಲವ್ ಸ್ಟೋರಿ ಬಿಕಾಸ್ ಇದು ಒಂದು ಸೂಪರ್ ನ್ಯಾಚುರಲ್ ಥರ ಇದೆ ಐ ವಾಸ್ ಇನ್ ಅನ್ ಅದರ್ ಕಂಟ್ರಿ ಅಲ್ಲಿಂದ ಉಪೇಂದ್ರ ಹಿ ವಾಸ್ ಸರ್ಚಿಂಗ್ ಟು ಅವ್ರದ್ದು ಒಂದು ಕ್ಯಾರೆಕ್ಟರ್ ಏನಾದರೂ ಬೇಕು ಹಿ ಫೋಟೋಸ್ ಐ ಥಿಂಕ್ ದಟ್ ಫೋಟೋಸ್ ವೆನ್ ಥ್ರೂ Uh, from U.S. to Manohar, to uh, I don't know how it is, and uh, suddenly our uh, Raja Ramayaru heldala. These two different Udgi. So he said, they were saying, this is Meena, this is Meena, and then they were laughing. So our, you know, this is the one day, okay? Only our, only gotilla New York, you know, he uh, then then uh, he said, Udki, you have to find her and bring her. ದೆನ್ ಮಂಜು ಸರ್ಕು ಸ್ವಲ್ಪ ಭಯ ಆಯಿತು ನ್ಯೂಯಾರ್ಕ್ ಇಲ್ಲ ಬಡ್ಜೆಟ್ ಇಲ್ಲ ಇದು ಚಿಕ್ಕ ಫಿಲ್ಮ್ ಇದೆ ಬೇಡ ಬೇರೆ ಫೋಟೋಸ್ ನೋ ನೋ ಇದು ನಾನು ಅಲ್ಲಿ ಸ್ಕೂಲಿದ್ದ ನನಗೆ ನಾಟ್ ಈವನ್ ಇಷ್ಟೇ ಫೀಲಿಂಗ್ ಇದು ಬೇರೆ ಆ್ಯಕ್ಟ್ರೆಸ್ ಎಲ್ಲ ನನಗೆ ಐ ವಾಂಟ್ ಟು ಬಿ ಎನ್ ಆ್ಯಕ್ಟ್ರೆಸ್ ಇರಲಿಲ್ಲ ಆರ್ ನಾಟ್ ಫ್ರಮ್ ಅ ಫಿಲ್ಮ್ ಫ್ಯಾಮಿಲಿ ನಮ್ಮ ನಮ್ಮಅಮ್ಮಕ್ ಏನೋ ರೋಲ್ ಬಂತು ಫ್ರಮ್ ಲಾಂಗ್ ಬ್ಯಾಕ್ ಫ್ರಮ್ ರಾಜ್ ಕಪೂರ್ಸ್ ಟೈಮ್ ಬಟ್ ಅವ್ರ ಅಪ್ಪ ಡಿ ನಾಟ್ ಅಲವ್ ಬಟ್ ನಾನು ಏನು ಅನ್ಕೊತಾ ಇದೀನಿ ದಟ್ ಐ ವಿಲ್ Study, get married, um, and work. Well, that is my life. And I didn't even think none gave an actress Agbay Kunta feeling real But But um, Upendra was sure. Ide and you know, it's such an important film. our, our almost seven eight years he scripted. Akonda he was waiting, but he had something in his mind that Ide That is why he's a fantastic director because. He's always looking at me yeah, all the evening. I'm scenes and I'm not going to. I'm thinking now. I'm not till I only knew that jeep bar tyre. suppose real, real and real. And suppose he's not doing And I was very scared. Yen Yarku even assistant. Yarku could Yen till But he knew in his head what is the whole film. ಆ್ಯಂಡ್ ಸಮಟೈಮ್ಸ್ ಐ ವಾಸ್ ಎಕ್ಸಾಕ್ಟ್ಲಿ ಈ ಫಿಲ್ಮ್ ಒಂದು ಹೀರೋಯಿನ್ ಇಲ್ಲ ಅಲ್ಲ ಆ ಥರ ನಾನು ಏನು ಸರ್ ಇದೆಲ್ಲ ಏನು ಮಾಡ್ತಾ ಇದ್ರ ಅಂತ ಅಫ್ಕೋರ್ಸ್ ನಾನು ಏನು ಹೇಳಿಲ್ಲ ಟು ದ ಪ್ರೊಡ್ಯೂಸರ್ ಇದು ಆಟ ಫ್ಲಾಪ್ ಆಗಿದೆ ಬಟ್ ಐ ರಿಮೆಂಬರ್ ಬಟ್ ಫಸ್ಟ್ ಡೇ ಒಂದು ಸೀನ್ ಇದೆ ವಿಚ್ ರಿಯಲಿ ರಿಯಲಿ ಫನಿ ಸೊ ನ ಇಮ್ಯಾಜಿನ್ ಉಪೇಂದ್ರ ನನ್ನ ಸೈನ್ ಮಾಡಿದೆ ವಿತೌಟ್ ಸೀಯಿಂಗ್ ಮೀ ನಮ್ಮ ಅಮ್ಮ ಬಂದಿದೆ ಫ್ರಮ್ ಅಮೇರಿಕಾ ಶಿ ವಾಸ್ ಹಿಯರ್ ಆ್ಯಂಡ್ ಶಿ ಸರ್ ಐನ್ ಚೆಕ್ ನಾನು ಏನೋ ಹೀ ಡೈರೆಕ್ಟ್ ಹೀರೋ ಯಾರು ನಾನೇ ಹೀರೋ ಅಯ್ಯೋ ಸೊ ಡೈರೆಕ್ಟರ್ ಹೀರೋ ಎಲ್ಲ ಕರೆಕ್ಟ್ ಇರುತ್ತೆ ಐ ಡೋಂಟ್ ನೋ ದಿಸ್ ಅ ಗುಡ್ ಐಡಿಯಾ ಅಂತ ಅಮ್ಮ ನೋಡಿಕೊಂಡು ದೇಸ್ ಇರ್ ಆಂಟಿ ಆಂಟಿ ಎಲ್ಲೋ ಇದು ಆಂಟಿ ಇದು ಎಲ್ಲ ಮಂಜು ಎಲ್ಲರೂ ಅಮ್ಮನ ಅಮ್ಮ ಫೋನ್ ಮಾಡಿದೆ ನಾನು ಯು ಎಸ್ ಇತ್ತು ದೇ ಆರ್ ವೆರಿ ನೈಸ್ ತುಂಬ ಚೆನ್ನಾಗಿದೆ ಆಂಟಿ ಆಂಟಿ ಸೊ ನಮ್ಮ ಬ್ರದರ್ ಹೇಳಿದೆ ಡೋಂಟ್ ಬಿಲೀವ್ ಆಲ್ ದಿಸ್ ಅವರು ಸುಮ್ನೆ ಆಂಟಿ ಆಂಟಿ ಅಂತ ನೀವು ಹೋಗಿ ಸೊ ನಾನು ಐ ಕೇಮ್ ವೆರಿ ಟೈರ್ಡ್ ಫಿಫ್ಟೀನ್ ಅವರ್ಸ್ ಅಷ್ಟೇವರೆಗೂ ಮೀಡಿಯಾ ಹಸ್ ಬಿನ್ ಟೋಲ್ಡ್ ಹೀರೋಯಿನ್ ಬರ್ತಾರೆ ನ್ಯೂಯಾರ್ಕಿಂದ ನ್ಯೂಯಾರ್ಕಿಂದ ಯಾರ್ಕ್ ಇಂದ ಮಣಿರತ್ನಂ ಅವರು ಬಂದಿದ್ದ ಫಾರ್ ದ ಲಾಂಚ್ ಸೊ ಸರಿ ಬಂದ ನಾನು ಬಂದ ತಕ್ಷಣ ನನಗೆ ಅಲ್ಲಿ ನೋಡಿ ಕ್ಲೀನ್ ಅಲ್ಲ ಆಕ್ಟ್ರೆಸ್ ಆಗಬೇಕು ಮೇಕಪ್ ಈಗ ಸ್ವಲ್ಪ ಗೊತ್ತು ಮುಂಜೆ ಏನು ಗೊತ್ತಿಲ್ಲ ಯು ಕ್ಯಾನ್ ಸಿ ಅಷ್ಟೇ ಸೊ ಹಿ ಕೇಮ್ ಹಿ ಸಡನ್ಲಿ ಅಮ್ಮ ಹೇಳಿದೆ ಅವ್ರಿಗೆ ಇಷ್ಟ ಅಂತ ಸೊ ವಿಲ್ಲ ಮಂಜು ಫೈನಾನ್ಶಿಯರ್ ಎಲ್ಲರು ಅಯ್ಯೋ ಸರ್ ಇದು ತುಂಬಾ ಚಿಕ್ಕ ಹುಡುಗಿ ಅವರು ಏನೋ ಮಾಡೆಲ್ ನ್ಯೂಯಾರ್ಕ್ ಇಂದ ಬರ್ತಾರೆ ಅಂತ ಅನ್ಕೊಂಡಿದ್ದಾರೆ ಸ್ಮಾಲ್ ಗರ್ಲ್ ಅಪೇಂದ್ರ ನೋಡ್ಕೊಂಡು ಅವರು ಲಾಂಗ್ ಹೇರ್ ಪಾಪ ಅವರು ಟೈರ್ಡ್ ಯುನೋಸ್ ವರ್ಕಿಂಗ್ ಟ್ವೆಂಟಿ ಫೋರ್ ಅವರ್ಸ್ ಸೊ ಇವರ ಹೀರೋ ಅವರು ನನ್ನ ನೋಡಿ ಸ್ವಲ್ಪ ಇದು ಥರ ಇತ್ತು ದೆನ್ ಸಡನ್ಲಿ ಈ ಮಿ ಸೊ ಮೀಡಿಯಾಕ್ ಕೊಡ್ಬೇಕು ಅಂಡ್ ಎವ್ರಿಬಡಿ ವಾಸ್ ಟೆನ್ಸ್ ಲೆಟ್ಸ್ ಡೂ ಫೋಟೋ ಸೆಷನ್ ಫಾರ್ ದ ಫಾರ್ ದ ಮೀಡಿಯಾ ಸೊ ಫೋಟೋ ಸೆಷನ್ ಹಾಕಿ ದಿಕ್ ಕೇಮ್ ವಿತ್ ಗ್ಲಿಸರಿನ್ ಸರ್ ಏನಿದು ನನ್ಗೆ ಗೊತ್ತಿಲ್ಲ ಗ್ಲಿಸರಿನ್ ಇದು ಟು ಕ್ರೈ ಏನು ಒಂದು ಡರ್ಟಿ ಬಾಟಲ್ ಇದು ಏನು ಬೇಕು ಸರ್ ಅಲ್ಲ ಕ್ರೈ ಸೊ ಏನಕ್ಕೆ ಇದು ಹಾಕ್ಬೇಕು ದೆನ್ ಐ ಸಿ ಒನ್ ಮಿನಿಟ್ ಸರ್ ಐನ್ ಅದೇ ನನಗೆ ಸ್ವಲ್ಪ ಸ್ಯಾಡ್ ಇತ್ತು ಟಯರ್ಡ್ ಇತ್ತು ಏನು ಗೊತ್ತಿಲ್ಲ ಫುಲ್ ಟಿಯರ್ಸ್ ಉಪೇಂದ್ರ ನೋಡಿದ ಫೋಟೋಸ್ ತೆಗೆಯಲ್ಲ ದೆನ್ ಇಮಿಡಿಯೇಟ್ಲಿ ದ ಡೇ ರಾಜಾರಾಮ್ ದ ಡೇ ಫೋಟೋಸ್ ಬಂದು ಎಲ್ಲರೂ ಟೆನ್ಷನ್ ಬಿಕಾಸ್ ಐ ಥಿಂಕ್ ಇದು ರೀಪ್ಲೇಸ್ ಆಗುತ್ತಾ ಇಲ್ಲೋ ಒನ್ ಲುಕ್ ಉಪೇಂದ್ರ ಈ ಥರ ಹೀರೋಯಿನ್ ಗಟ್ಸ್ ಗೋಟ್ ಫಾರ್ ಶೂಟಿಂಗ್ ಹೀ ವಾಸ್ ಶೂರ್ ಆ್ಯಂಡ್ ಸ್ಟ್ರೈಟ್ ನಾನು ಶೂಟಿಂಗ್ ಹೋಗಿದ್ದೆ ದಿಸ್ ಇಸ್ ಮೈ ಫಸ್ಟ್ ಒನ್ ಬಟ್ ಐ ಕೆನ್ ಫನಿ ಥಿಂಗ್ ಶೂಟಿಂಗ್ ಸೆವೆನ್ ಓ ಕ್ಲಾಕ್ ಬೆಳಿಗ್ಗೆ ಫಸ್ಟ್ ಡೇ ಫಸ್ಟ್ ಶೋ ಫಸ್ಟ್ ಟೈಮ್ ಅಮ್ಮ ಹೇಳಿದ್ರು ಬಿ ಒನ್ ಟೈಮ್ ಸೆವೆನ್ ಒ ಕ್ಲಾಕ್ ನಾನು ಹೋಗಿದ್ದು ಮೈ ಅಮ್ಮ ಸೆಟ್ ಮೇಕಪ್ ಮ್ಯಾನ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಮೇಕಪ್ ಮ್ಯಾನ್ ಏನು ಮಾಡಿದ ಉಪೇಂದ್ರ ಬಂದು ನಮಸ್ಕಾರ ಸರ್ ಮಾರ್ನಿಂಗ್ ನಮಸ್ಕಾರ ನಮಸ್ಕಾರ ಸರ್ ಯಾರಿದ್ರು ಸರ್ ಹೀರೋಯಿನ್ ಯಾವ ಹೀರೋಯಿನ್ ನಾವು ನ್ಯೂಯಾರ್ಕ್ ಇಂದು ಬಂದು ಹೀರೋಯಿನ್ ಏ ಇವ್ರ ಮೇಲೆ ಒಂದ್ ಇಷ್ಟ ಮೇಕಪ್ ಆಗ್ಬಾರ್ದು நோன்ஸ் நான் ஐ கட் அப்போ சோ நானும் அல்ல விளை மேக்கப் நான் த்ரூ த ஃபில்ஹைண்ட் த்ரீ நான் மேக்கப் ஆகத்தினு நோ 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 மேக்கப் கம் ப் ஆர்டிஸ் இஸ் மை ஃபஸ்ட் டேஸ்ட் ஷோ திங் அண்ட் அந்த ಲವ್ ಸ್ಟೋರಿ ವಿತ್ ಯು ಇವತ್ತು ಐ ವಾಸ್ ವೆರಿ ಕ್ಲೀನ್ ನೀವೆಲ್ಲ ಮೀಟ್ ಮಾಡಬೇಕು ಬಿಕಾಸ್ ನಿಜವಾಗ್ಲೂ ಐ ಡೋಂಟ್ ನೋ ನೀವು ನಂಬಿಕೆ ಇಲ್ಲ ದಿಸ್ ಇಸ್ ನಾಟ್ ಫೋರ್ ಪಬ್ಲಿಸಿಟಿ ನೀವು ಏನು ಪಬ್ಲಿಸಿಟಿ ಕೊಡಲಿಲ್ಲ ಅಂತ ಪರವಾಗಿಲ್ಲ ಐ ವಾಂಟ್ ನೀವು ಎಷ್ಟು ಸಪೋರ್ಟ್ ಮಾಡಿದ್ದೆ ನನ್ಗೆ ಗೊತ್ತು ಎವ್ರಿ ಬರ್ತ್ ಡೇ ಎವ್ರಿ ಸಿಂಗಲ್ ಮೀಡಿಯಾ ಪರ್ಸನ್ ಹ್ಯಾಸ್ ಬಿನ್ ದೇರ್ ನಾವ್ ಎಲ್ಲ ವಿ ಕೆನಾಟ್ ರೀಚ್ ದ ಆಡಿಯನ್ಸ್ ವಿಥೌಟ್ ಯುವರ್ ಸಪೋರ್ಟ್ ಅದು ನಿಜವಾಗ್ಲೂ ನನ್ನ ಹೇ ಅಂತ ನಾನು ಹೇಳ್ತಾ ಇದ್ದೀನಿ ಇದೀನಿ Full team, we felt one coffee to meet with you. So today, you niyvalam nam stars now and I'm sorry that we came a really little late, but other traffic we really had. So this is the journey um, going further. Nanthumba chikkar our nam success yeh nanta. Just success nam 47 launch and 100 days functional nam I did not know, and Appa Amma had clearly said you have to go back and study. So I went on to do my studies. I went on to do PhD. I uh, but in between, in between, they were, you know, after each time, a new film will come, um, and uh, I have not understood. Nani, and the problem is Appa Amma were outside. non- Bangalore. If I go out for. ದ ಅಟ್ ದಟ್ ಟೈಮ್ ಗ್ರೋಸರಿ ತಗೋಳಕ್ಕೆ ಇಫ್ ಐ ಗೋ ಔಟ್ ಒನ್ ಹಂಡ್ರೆಡ್ ಪೀಪಲ್ ನಮ್ಮ ಹತ್ರ ಕಾರ್ ಇಲ್ಲ ಅದಿಲ್ಲ ನಾನು ಈ ಥರ ಅಂದನ್ಸಿ ಚಾಂದಿನಿ ಇಲ್ಲ ಚಾಂದಿನಿ ಇಲ್ಲ ಸೊ ಅದಕ್ಕಾಗಿ ಐ ಹ್ಯಾವ್ ಟು ಲೀವ್ ಆ್ಯಂಡ್ ಗೋ ಬಿಕಾಸ್ ಐ ಕುಡ್ ನಾಟ್ ಲಿವ್ ಹಿಯರ್ ಸೊ ಅಪ್ಪ ಆ್ಯಂಡ್ ಅಮ್ಮ ಹ್ಯಾವ್ ಕಮ್ ಬಟ್ ಟುಡೇ ತುಂಬ ವರ್ಷ ಆದ ಮೇಲೆ ಐ ಅಂಡರ್ಸ್ಟ್ಯಾಂಡ್ ದ ವ್ಯಾಲ್ಯೂ ಆಫ್ ದಿಸ್ ಫೀಲ್ಡ್ ಮೂವಿ ಫೀಲ್ಡ್ ಸಕ್ಸಸ್ ಸೊ ಈಗಲೂ ಫ್ರಮ್ ಎವ್ರಿಬಡಿ ಥಿಂಗ್ಸ್ ನಾನು ಏನೋ ಫಿಲ್ಮ್ ಮಾಡಿಲ್ಲ ಅಲ್ಲ ನಾನು ಮಾಡ್ತಾ ಇದ್ದೀನಿ ಬಟ್ ಇಷ್ಟೇ ದೊಡ್ಡ ಫಿಲ್ಮ್ಸ್ ಎಲ್ಲಿ ಒಂದು ಒಳ್ಳೆ ರೋಲ್ ಬೇಕು ಕರೆಕ್ಟ್ ಆಗಿ ಬೇಕು ಆಡಿಯನ್ಸ್ಗೂ ಇಷ್ಟ ಆಗಬೇಕು ಅದಿಲ್ಲ ಅಂತ ಸುಮ್ಮನೆ ಬ್ಯುಸಿ ಆಗಕ್ಕೆ ನನಗೆ ಏನು ಪ್ರಯೋಜನ ಇಲ್ಲ ಇಷ್ಟೇ ಸಕ್ಸಸ್ ಸಿಗುತ್ತೆ ಅದು ಒಂದು ದೊಡ್ಡ ಬ್ಲೆಸ್ಸಿಂಗ್ ಸೊ ಒಂದು ಸಮಥಿಂಗ್ ದರ್ ಇಸ್ ದಟ್ ಚಾಂದಿನಿ ಏನು ಮಾಡಿಲ್ಲ ಮಾಡ್ತಾ ಇದೀನಿ ಬಟ್ बॉडीज बेको चांदनी सम स्वल्प परफॉर्मेंस बेको सो अदके नाना वेटेड आई हैव बीन डूइंग एनीथिंग कर्नाटक आई डोंट वांट टू लूज आवर लव